ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಕಿತ್ತೂರಿನ ಕೋಟೆಯನ್ನು ನೋಡ್ಕೊಂಡು ಬರೋಣ. ಕಿತ್ತೂರಿನ ದಂಗೆ ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕರಲ್ಲಿ ಬ್ರಿಟಿಷರ ವಿರುದ್ಧ ನಡೆಯುತ್ತೆ. ಭಾರತ ದೇಶದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಪ್ರಥಮ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ. ಕಿತ್ತೂರಿನ ದಂಗೆ ನಡೆದಿರುವುದು ಹದಿನೆಂಟುನೂರ ಇಪ್ಪತ್ತ್ನಾಲ್ಕು. ಹಾಗೆ ಈ ಕಿತ್ತೂರಿನ ಅರಮನೆ ಹಾಗೆ ಕಿತ್ತೂರಿನ ಸಂಸ್ಥಾನದ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಕಿತ್ತೂರು ಬೆಳಗಾವಿ ಜಿಲ್ಲೆಯಲ್ಲಿರುವ ಒಂದು ತಾಲೂಕು ಪ್ಲೇಸು. ಇದನ್ನು ಎರಡು ಸಾವಿರ ಹನ್ನೆರಡರಲ್ಲಿ ಹೊಸ ತಾಲೂಕಾಗಿ ರಚನೆ ಮಾಡ್ತಾರೆ. ಕಿತ್ತೂರಿನ ದೇಸಾಯಿಗಳ ಬಗ್ಗೆ ನೋಡೋಣ. ಹಿರೇಮಲ್ಲ ಮತ್ತು ಚಿಕ್ಕಮಲ್ಲ ಎಂಬ ಮಲೆನಾಡಿನ ಗೌಡ ಮನೆತನದ ಸಹೋದರರಿಬ್ಬರು ಈ ವಂಶದ ಮೂಲಪುರುಷರು. ಹದಿನಾರನೇ ಶತಮಾನದ ಅಂತ್ಯದಲ್ಲಿ ವ್ಯಾಪಾರಕ್ಕಾಗಿ ಸಂಪಗಾವಿಯಲ್ಲಿ ನೆಲೆ ನಿಂತು ಬಿಜಾಪುರ ಸೈನ್ಯಕ್ಕೆ ಸಾಮಾನು ಒದಗಿಸುತ್ತಿದ್ದ ಇವರಿಗೆ ಬೆಳಗಾವಿಯ ಕಿಲ್ಲೆದಾರನಾಗಿದ್ದ ಆಸದ್ ಖಾನನು ಹಟ್ಟಿಹೊಳೆ ಮತ್ತು ಇತರೆ ಆರು ಊರುಗಳನ್ನು ಉಂಬಳಿಯಾಗಿ ನೀಡಿದನು. ಹಿರೇಮಲ್ಲನು ಬಿಜಾಪುರ ಸೈನ್ಯವನ್ನು ಸೇರಿ ಅಪ್ರತಿಮ ಸಾಹಸ ಮೆರೆದನು. ಇವನ ಸಾಹಸಕ್ಕಾಗಿ ಬಿಜಾಪುರದ ಸುಲ್ತಾನ ಕ್ರಿಸ್ತಶಕ ಹದಿನೈದು ನೂರ ಎಂಬತ್ತೈದರಲ್ಲಿ ಹುಬ್ಬಳ್ಳಿಯ ಸರದೇಶ್ ದತ್ತೆಯನ್ನು ಬಿಟ್ಟನು. ಕಿತ್ತೂರು ಸೇರಿದಂತೆ ಹತ್ತೊಂಬತ್ತು ಹಳ್ಳಿಗಳಿದ್ದ ಈ ನಾಡನ್ನು ಹಿರೇಮಲ್ಲನು ಆಳಿದನು. ತದನಂತರ ಹಿರೇನಾಡಗೌಡ, ನಂತರ ಚಿಕ್ಕನಾಡಗೌಡ, ನಂತರ ಬಿಚ್ಚುಗತ್ತಿ ಚನ್ನಬಸಪ್ಪ ಮುಂತಾದವರು ಅಭಿವೃದ್ಧಿಪಡಿಸಿದರು. ಔರಂಗಜೇಬನು ಬಿಜಾಪುರವನ್ನು ಆಕ್ರಮಿಸಿದಾಗ ಐದನೆಯ ದೇಸಾಯಿ ಅಲ್ಲಪ್ಪಗೌಡನು ಬೀಡಾ, ಸಂಪಗಾವಿಗಳನ್ನು ಗೆದ್ದು ಕಿತ್ತೂರಿನಿಂದ ಆಳಲಾರಂಭಿಸಿದನು. ಆತನು ಕಿತ್ತೂರು ಕೋಟೆಯನ್ನು ಕಟ್ಟಿದನು. ನೋಡಿ, ಕಿತ್ತೂರು ಕೋಟೆಯನ್ನು ಕಟ್ಟಿಸಿದವರು ಯಾರಂದರೆ ಅಲ್ಲಪ್ಪಗೌಡ. ಅಲ್ಲಪ್ಪಗೌಡನವರು ಈ ಕಿತ್ತೂರಿನ ಕೋಟೆಯನ್ನು ಕಟ್ಟಿಸ್ತಾರೆ. ಅವನ ಮಗ ಮುದಿಮಲ್ಲಪ್ಪ ಸರ್ದೇಸಾಯಿ ಸವನೂರಿನ ಮೊಘಲ್ ಪ್ರತಿನಿಧಿಯ ನವಾಬನ ಸಾಮಂತನಾದನು. ಅನಂತರ ಚಿಕ್ಕಮಲ್ಲಪ್ಪ ದೇಸಾಯಿ, ಶಿವನಗೌಡ ಸರ್ದೇಸಾಯಿ ಮತ್ತು ಮಲ್ಲವ ರುದ್ರಸರ್ಜರು ಮೊಘಲರ ಅಧೀನರಾಗಿ ಆಳಿದರು. ಕ್ರಿಸ್ತಶಕ ಹದಿನೇಳುನೂರ ಎಂಬತ್ತೆರಡರಲ್ಲಿ ಪಟ್ಟಕ್ಕೆ ಬಂದ ಮಲ್ಲಸರ್ಜನ ಕಾಲದಲ್ಲಿ ಕಿತ್ತೂರು ರಾಜ್ಯ ಕಲಘಟಗಿ, ಮುನವಳ್ಳಿ, ನರಗುಂದ, ಧಾರವಾಡಗಳವರೆಗೆ ವಿಸ್ತರಿಸಿತು. ಮಲ್ಲಸರ್ಜ ಅಧಿಕಾರಕ್ಕೆ ಬಂದಾಗ ಅವನಿಗೆ ಹದಿನೇಳು ವರ್ಷ. ಇವನ ಕಾಲದಲ್ಲಿ ಕಿತ್ತೂರು ಮರಾಠ ಮತ್ತು ಟಿಪ್ಪುವಿನಿಂದ ಸುಲಿಗೆಗೆ ಒಳಗಾಯಿತು. ಟಿಪ್ಪು ಕಿತ್ತೂರಿಗೆ ಎರಡು ಬಾರಿ ಮುತ್ತಿಗೆ ಹಾಕಿ ಮಲ್ಲಸರ್ಜನನ್ನು ಕಂಬಾಳದುರ್ಗದಲ್ಲಿ ಬಂಧಿಸಿ ಕಿತ್ತೂರು ಕೋಟೆಯಲ್ಲಿ ಬಲವಾದ ಸೈನ್ಯವಿರಿಸಿದನು. ಮಲ್ಲಸರ್ಜನು ಮೂರು ವರ್ಷಗಳ ನಂತರ ಸೆರೆಮನೆಯಿಂದ ತಪ್ಪಿಸಿಕೊಂಡು ಬಂದು ಮರಾಠರ ಸ್ನೇಹ ಗಳಿಸಿದನು. ಮೂರನೆಯ ಆಂಗ್ಲೋ ಮೈಸೂರು ಯುದ್ಧದ ನಂತರ ಆದ ಶ್ರೀರಂಗಪಟ್ಟಣ ಒಪ್ಪಂದದಂತೆ ಕಿತ್ತೂರು ಪೇಶ್ವೆ ಅಧೀನಕ್ಕೆ ಒಳಪಟ್ಟಿತು.
ಅದು ಪರಶುರಾಮ ಬಾವೋನ ಆಡಳಿತಕ್ಕೆ ಒಳಗಾಗಿ ಮರಾಠ ಪ್ರಾಂತ್ಯದ ಭಾಗವಾಯಿತು. ಪರಶುರಾಮ ಬಾವೋ ಕ್ರಿಸ್ತಶಕ ಹದಿನೇಳುನೂರ ಎಂಬತ್ತೆಂಟರಲ್ಲಿ ತೀರಿಕೊಂಡನು. ಈಗ ಮಲ್ಲಸರ್ಜ ಸ್ವತಂತ್ರವಾಗಲು ಹವಣಿಸಿದನು. ಮಲ್ಲಸರ್ಜನಿಗೆ ರುದ್ರಮ್ಮ ಮತ್ತು ಚೆನ್ನಮ್ಮ ಎಂಬ ಇಬ್ಬರು ರಾಣಿಯರಿದ್ದರು. ಶಿವಲಿಂಗ ರುದ್ರಸರ್ಜ, ವೀರಪ್ಪ ಸರ್ಜ ಮತ್ತು ಶಿವಲಿಂಗ ಸರ್ಜ ಎಂಬ ಗಂಡು ಮಕ್ಕಳಿದ್ದರು. ಕ್ರಿಸ್ತಶಕ ಹದಿನೆಂಟುನೂರ ಹದಿನಾರರಲ್ಲಿ ಶಿವಲಿಂಗ ರುದ್ರಸರ್ಜ ಅಧಿಕಾರಕ್ಕೆ ಬಂದನು. ಇವನು ಹದಿನೆಂಟುನೂರ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಹನ್ನೊಂದರಂದು ತೀರಿಕೊಂಡನು. ಆಗ ಶಿವಲಿಂಗಪ್ಪ ಎಂಬ ಬಾಲಕನನ್ನು ದತ್ತು ಮಗನನ್ನಾಗಿ ಸ್ವೀಕರಿಸಿದರು. ಇದನ್ನು ಬ್ರಿಟಿಷರು ವಿರೋಧಿಸಿದಾಗ ಆಂಗ್ಲೋ ಕಿತ್ತೂರು ಸಂಬಂಧಗಳು ಹದಗೆಟ್ಟವು. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವಾ, ಇದು ಕಿತ್ತೂರಿನ ಕೋಟೆ, ಅಂದರೆ ಕಿತ್ತೂರಿನ ಅರಮನೆ ಇದು. ಈಗ ಈ ರೀತಿಯಾಗಿ ಇದೆ ಕಿತ್ತೂರಿನ ಅರಮನೆ. ನೀವೇನು ವೀಕ್ಷಿಸ್ತಾ ಇದ್ದಿಲ್ಲ, ನೀವು ವೀಕ್ಷಣೆ ಮಾಡ್ತಕ್ಕಂಥ ಇದು ಕಿತ್ತೂರಿನ ಕೋಟೆ ಅರಮನೆ. ಸಾಮಾನ್ಯ ಶಕ ಹದಿನಾರುನೂರ ಅರವತ್ತರಿಂದ ಹದಿನಾರುನೂರ ತೊಂಬತ್ತೊಂದರವರೆಗೆ ರಾಜ್ಯವಾಳಿದ ಅಲ್ಲಪ್ಪಗೌಡ ಸರ್ದೇಸಾಯಿ ಕಾಲದಲ್ಲಿ ಕಿತ್ತೂರಿನ ಅರಮನೆ ಹಾಗೂ ಕೋಟೆ ನಿರ್ಮಾಣಗೊಂಡವು. ಸುಂದರ ಏಳು ಮಹಡಿಯ ಅರಮನೆಯನ್ನು ಬ್ರಿಟಿಷರು ಕಿತ್ತೂರು ಸಂಸ್ಥಾನ ಪತನದ ನಂತರ ನಾಶಗೊಳಿಸಿದರು. ಅರಮನೆಯ ಅವಶೇಷಗಳು ಅಲಂಕೃತ ವಿನ್ಯಾಸವುಳ್ಳ ಅರಮನೆಯ ಚಿತ್ರಣವನ್ನು ನೀಡುತ್ತವೆ. ಅರಮನೆಯ ಅತಿಥಿ ಕೋಣೆಗಳು, ಸಭಾಗೃಹ, ಭೋಜನಾಲಯ, ಉಗ್ರಾಣಗಳನ್ನೊಳಗೊಂಡು ವ್ಯವಸ್ಥಿತವಾಗಿತ್ತು. ಪ್ರತಿ ಕೋಣೆಗೆ ಎರಡು ಪ್ರವೇಶ ದ್ವಾರಗಳಿದ್ದವು. ಅರಮನೆಯ ಒಳಗೆ ಬಾವಿಗಳಿದ್ದು ಅಲ್ಲಿಂದ ಗೋಡೆಯ ಒಳಗಡೆ ನೀರು ಸರಬರಾಜಿಗೆ ತಾಮ್ರದ ಕೊಳವೆಗಳನ್ನು ಅಳವಡಿಸಲಾಗಿದೆ. ನೀರು ತುಂಬಲು ಬಳಸುತ್ತಿದ್ದ ಕಲ್ಲಿನ ಪಾತ್ರೆ, ಬಾನಿಗಳನ್ನು ನೋಡಬಹುದು. ಅರಮನೆಗೆ ಹೊಂದಿ ಉದ್ಯಾನವನ, ತೊಟ್ಟಿಮನೆ, ಕೊಳ ಇದ್ದವು. ಅರಮನೆ ಒಳಗಿನ ಕಮಾನಾಕಾರದ ನಿರ್ಮಾಣಗಳನ್ನು, ಅಲಂಕಾರಿಕ ಮಾಡಗಳನ್ನು ಈಗಲೂ ನೋಡಬಹುದು. ಅರಮನೆಯ ಮುಂಭಾಗದಲ್ಲಿ ಸುಂದರವಾದ ದ್ವಾರ ಮಂಟಪವಿದ್ದು ನೂರು ಅಡಿ ಅಗಲ, ಮೂರು ನೂರು ಅಡಿ ಉದ್ದ ಇತ್ತು. ಎತ್ತರ ವಿನ್ಯಾಸ ಮತ್ತು ಆಕರ್ಷಕ ಕಂಬಗಳಿಂದ ಕೂಡಿ ಶೋಭಿಸುತ್ತಿತ್ತು. ಅರಮನೆಯ ಒಂದು ಕೋಣೆಯಲ್ಲಿ ಗೋಡೆಗಳ ಮಧ್ಯೆ ಒಂದು ಪಾಯಿಂಟ್ ಐದು ಅಡಿ ವ್ಯಾಸದ ಕಬ್ಬಿಣದ ಕೊಳವೆಯನ್ನು ಅಳವಡಿಸಿದ್ದು ಅದರ ಮೂಲಕ ವಿಶೇಷ ಸಂದರ್ಭಗಳಲ್ಲಿ ಧ್ರುವ ನಕ್ಷತ್ರವನ್ನು ನೋಡಲಾಗುತ್ತಿತ್ತು.
ಅರಮನೆಯ ಕೆಲವು ಕಿಟಕಿಗಳು, ಬಾಗಿಲುಗಳನ್ನು, ಆ ಕಾಲದಲ್ಲಿ ಉಪಯೋಗಿಸಲ್ಪಡುತ್ತಿದ್ದ ಹಲವು ವಸ್ತುಗಳನ್ನು ವಸ್ತು ಸಂಗ್ರಹಾಲಯದಲ್ಲಿ ಪ್ರದರ್ಶನಕ್ಕಿಡಲಾಗಿದೆ. ಅರಮನೆ ಹಾಗೂ ಕೋಟೆಯ ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆಯ ರಾಜ್ಯ ಸಂರಕ್ಷಿತ ಸ್ಮಾರಕವಾಗಿದೆ. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ವ, ಇದು ಮ್ಯೂಸಿಯಮ್ಮು. ಅಲ್ಲಿ ಓನ್ಲಿ ಟೆನ್ ರುಪೀಸ್ ಇದೆ ಎಂಟ್ರೆನ್ಸ್ ಫೀಸು. ಸೊ ಒಳಗಡೆ ಹೋಗಿ ನೋಡ್ಬೋದು. ಅಲ್ಲಿ ಯಾವುದೇ ಫೋಟೋ ತೆಗಿಲಿಕ್ಕೆ ಅವಕಾಶ ಇರೋದಿಲ್ಲ ಒಳಗಡೆ. ಸೊ ಔಟ್ಸೈಡು ಕೂಡ ನೀವು ನೋಡ್ಬೋದು. ನೀವೇನು ನೋಡ್ತಾ ಇದ್ದೀರಲ್ಲ, ಇವೆಲ್ಲ ಔಟ್ಸೈಡ್ ಇರ್ತಕ್ಕಂಥ ಒಂದಿಷ್ಟು ಅಲ್ಲಿ ಆಗಿನ ಪಳೆಯುಳಿಕೆಗಳು. ಹಾಗೆ ಹದಿನೆಂಟುನೂರ ಇಪ್ಪತ್ನಾಲ್ಕರ ಕಿತ್ತೂರಿನ ದಂಗೆ ಬಗ್ಗೆ ನೋಡೋಣ. ಕನ್ನಡ ನಾಡಿನ ವೀರ ಮಹಿಳೆಯರಲ್ಲಿ ಅಗ್ರಗಣ್ಯಳು ಕಿತ್ತೂರು ರಾಣಿ ಚೆನ್ನಮ್ಮ. ಕಿತ್ತೂರಿನ ಸ್ವಾತಂತ್ರ್ಯ ರಕ್ಷಣೆಗೆ ಪ್ರಾಣತೆತ್ತ ದೇಶಭಕ್ತೆ. ಆಕೆ ಕಿತ್ತೂರು ದೇಸಾಯಿ ಮಲ್ಲಸರ್ಜನ ಕಿರಿಯ ಪತ್ನಿ. ಆಕೆ ಕಾಗತಿ ದೇಸಾಯಿ ಮಗಳು. ಹದಿನೆಂಟುನೂರ ಹದಿನಾರರಲ್ಲಿ ಮಲ್ಲಸರ್ಜನು ನಿಧನನಾದಾಗ ಅವನ ಮಗ ಶಿವಲಿಂಗ ರುದ್ರಸರ್ಜ ಕಿತ್ತೂರಿನ ದೇಸಾಯಿಯಾದನು. ಅವನು ಮಕ್ಕಳಿಲ್ಲದೆ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ತೀರಿಕೊಂಡಾಗ ಶಿವಲಿಂಗಪ್ಪನನ್ನು ದತ್ತು ಸ್ವೀಕಾರ ಮಾಡಿದರು. ಬ್ರಿಟಿಷರು ಈ ದತ್ತು ಸ್ವೀಕಾರವನ್ನು ವಿರೋಧಿಸಿದರು. ಹದಿನೆಂಟುನೂರ ಇಪ್ಪತ್ನಾಲ್ಕು ಅಕ್ಟೋಬರ್ ಇಪ್ಪತ್ತ್ಮೂರರಂದು ತ್ಯಾಕ್ರೆ ಕಿತ್ತೂರಿನ ಮೇಲೆ ದಾಳಿ ಮಾಡಿದನು. ಗುರುಸಿದ್ದಪ್ಪನ ನಾಯಕತ್ವದಲ್ಲಿ ಯುದ್ಧ ನಡೆಯಿತು. ಕಿತ್ತೂರು ರಾಣಿ ಚೆನ್ನಮ್ಮ ಕುದುರೆಯನ್ನೇರಿ ಕತ್ತಿ ಹಿಡಿದು ಹೋರಾಡಿದಳು. ಅಮಟೂರು ಬಾಳಪ್ಪ ತ್ಯಾಕ್ರೆಯನ್ನು ಗುಂಡಿಟ್ಟು ಕೊಂದನು. ಸೋಲಿನ ಸುದ್ದಿ ತಿಳಿದ ಚಾಪ್ಲಿನ್ ಮತ್ತು ಲೆಫ್ಟಿನೆಂಟ್ ಕರ್ನಲ್ ಡಿಕ್ಸನ್ನರು ಕಿತ್ತೂರಿನ ಮೇಲೆ ಹದಿನೆಂಟುನೂರ ಇಪ್ಪತ್ನಾಲ್ಕು ನವೆಂಬರ್ ಮೂರರಂದು ದಾಳಿ ಮಾಡಿ ಮೋಸದಿಂದ ಚೆನ್ನಮ್ಮಳನ್ನು ಸೋಲಿಸಿ ಬಂಧಿಸಿ ಬೈಲಹೊಂಗಲ ಜೈಲಿನಲ್ಲಿಟ್ಟರು. ಹದಿನೆಂಟುನೂರ ಮೂವತ್ತರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮಳು ನಿಧನರಾದಳು. ಕಿತ್ತೂರು ರಾಣಿ ಚೆನ್ನಮ್ಮಳು ಬೈಲಹೊಂಗಲ ಜೈಲಿನಲ್ಲೇ ನಿಧನಳಾಗ್ತಾಳೆ. ಪ್ರಸ್ತುತ ಅವಳ ಸಮಾಧಿಯು ಕೂಡ ಬೈಲಹೊಂಗಲಿನಲ್ಲೇ ಇದೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.